ಟೈಮ್ ಅಂತೂ 6 ಆಗ್ಯದ್ರಿ. ಈಗ ವ್ಲಾಗ ಕಂಟಿನ್ಯೂ ಮಾಡತ್ತೀನಿ. ನಮ್ಮ ಗೌಡು ಅಂತೂ ಎದ್ದ ಕಸದೇನು ಹೊಡೆದಿಲ್ರಿ, ನಮ್ಮ ಮಕ್ಕೊಂಡನ. ಮತ್ತು ಅದ್ರಾಗ ಬೇರೆ ಮಳೆ ಬೇರೆ ಭಾಳ ಹೊಂಟದ್ರಿ, ಫುಲ್ ಮಾಡಾಗ್ಬಿಟ್ಟದ. ಮುಂಜಾನೆ ಒಂದು ರಾತ್ರಿನೇ ಶುರು ಆಗ್ಯದ ಮಳೆ ಅಂತೂ. ಬಾಂಡಿ ಅದನ್ನು ತಿಕ್ಕಬೇಕ್ರಿ, ಇಷ್ಟು ಕಸ ಹೊಡೆದ ಬಾಂಡಿ ತಿಕ್ಕಬೇಕು. ದಿಂಡಂತೂ ನಿನ್ನೆ ಇದೇ ತೊಗೊಂಡು ಬಂದಿದ್ರಿ, ಎಡೆ ದಿಂಡ. ಅಂದ್ರೆ ಒಂದೇ ಐತ್ರಿ ಇಂಥದ್ದು ಕಬ್ಬಣ ದಿಂಡ, ಒಂದು ಕಟ್ಟಿಗೆ ದಿಂಡಿತ್ತು. ಹಂಗಾಗಿ ಎರಡು ಸಜ್ಜಾಗಲ್ಲ ಅಂತ ಹೇಳ್ಕೇಸಿಂದ ನಿನ್ನೆ ಇಲ್ಲೇ ಊರಾಗ ಮಾರ್ಲಿಕ್ಕೆ ಬಂದೆವು, ತೊಗೊಂಡ್ರ. ಮ್ಯಾಲ ಮಳೆ ಅಂತೂ ಹಿಂಗೆ ಚಾಲೂನೇ ಅದ ರೀ. ಏನ್ರಿ ಕೆಲಸ ಹೊರಗೆ ಕೆಲಸ ಮಾಡ್ಬೇಕಾದ್ರಂತೂ ಮಳೆಗೆ ಮಾಡಬೇಕು. ಅಮ್ಮ ಅದಕ್ಕೆ ನೋಡಲಿ ಅಲ್ಲ ಅದಕ್ಕೆ. ಎಲ್ಲ ಹೇಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀರಿ. ಟೈಮ್ ಅಂತೂ ಈಗ 7 ಆಗೈತಿ. ಅದ್ರ ಮಳೆ ಅಂತೂ ಚಾಲನೆ ಅದ. ಯಾಕಂದ್ರೆ ಮುಂಜಾನೆ ಹಿಡಿದಂತೂ ಮಳೆ ಚಾಲನೆ ಅದ, ಒಟ್ಟ ಮಳೆ ಅಂತೂ ಬಿಡಲೇ ಆಗ್ಯದ. ಅದ್ರಾಗ ಇಷ್ಟ ಇನ್ನು ಅಡುಗೆ ಅದು ಏನು ಮಾಡ್ಬೇಕ್ರಿ. ಇವತ್ತಂತೂ ಪಡ್ ಮಾಡಬೇಕು. ನಿನ್ನೆ ಒಂದು ಸ್ವಲ್ಪ ಅಕ್ಕಿ ನೆನಿಟ್ಟ ಅರ್ಧ ಇಟ್ಟಿದ್ನಲ್ರಿ, ಅದ್ರಾಗ ಮಿಕ್ಸರ್ಗೆ ಹಾಕಿ ಇಟ್ಟಿದ್ದ. ನಿನ್ನೆ ಒಂದು ಸ್ವಲ್ಪ ಸಂಜೆ ಕಡೆ ಒಂದಿಷ್ಟು ದಾಸೆ ಮಾಡಿದ್ದ, ಆದರೂ ಇನ್ನು ಹಿಟ್ಟು ಬಕ್ಕಳಿತ್ತು, ಭಾಳಷ್ಟು ಹಾಕಿದ್ದು ನಾನು ಅಕ್ಕಿ. ಅದಿಷ್ಟು ಈಗ ನಮ್ಮ ಜಟ್ಟುಪಾಗಂತೂ ಪಡ್ ಮಾಡಿಕೊಡ್ಬೇಕ್ರಿ, ಹೌದಿಲ್ಲ? ಹ್ಞೂ, ಹಾಯ್ ಮಾಡುವಂದು. ಹ್ಞೂ, ಇವತ್ತೇನು ಹೊಲಕ್ಕೆ ಹೋಗಂಗಿಲ್ಲ ರೀ. ಹೊಲಕ್ಕೆ ಹೋಲಾರ್ದ ನಾವು 4-5 ದಿನ ಆಯ್ತು ರೀ. ನಾನಂತೂ ಹೊಲಕ್ಕೆ ಹೋಗಿಲ್ಲ, ಯಾಕಂದ್ರೆ ಮಳೆ ಅಂತೂ ಭಾಳ ಹತ್ತು ಬಿಟ್ಟದ. ಹೊರಗೆ ಬರಪ್ಲೇನೇ ಇಲ್ಲ ರೀ, ಅಷ್ಟೊಂದು ಮಳೆ ಅದ. ಅದಕ್ಕೆ ಒಂದಿಷ್ಟು ಏನ್ರ ಬಡ ಬಡ ಅಡ್ಗೆ ಮಾಡಬೇಕು. ಇಲ್ಲೇ ಗ್ಯಾಸ್ ಮೇಲೆ ಮಾಡ್ಬೇಕು ರೀ. ಏನ್ರ ಒಂದಿಷ್ಟು ಸಾಂಬಾರ ಗ್ಯಾಸ್ ಮೇಲೆ ಮಾಡಿ, ಯಾಕಂದ್ರೆ ಪಡ್ಡ ಗ್ಯಾಸ್ ಮೇಲೆ ಮಾಡ್ಬೇಕಾದ್ರೆ ಅಂತೂ ಬರಂಗಿಲ್ಲ ರೀ. ಅದು ಒಂದು ಸ್ವಲ್ಪ ಮಣ್ಣಿಂದ ಮಣಿ ಅದ, ಪಡ್ ಮಾಡೋ ಮಣಿ ಮಣ್ಣಿಂದ ಅದ. ಅದಕ್ಕೆ ಗ್ಯಾಸ್ ಮೇಲೆ ದೌಡ ಬಡ ಬಡ ಹೇಳಂಗಿಲ್ಲ ಅಂತ ಹೇಳ್ಕೇಸಿಂದ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಮಾಡಿ ಒಲೆ ಮೇಲೆ ಮಾಡ್ಬೇಕು.
ಈ ವಿಡಿಯೋಕ್ಕಂತೂ ಒಂದಿಷ್ಟು ವಾಯ್ಸ್ ಓವರ್ ಕೊಡ್ಬೇಕೈತ್ರಿ ನಾನು. ಯಾಕಂದ್ರೆ ಈ ಶ್ರಾವಣ ತಿಂಗಳದಲ್ರಿ, ಈಗ ಆ ಶ್ರಾವಣ ತಿಂಗಳದಾಗ ಮುಂಜಾನೆ ಸಂಜೆ ಕಡೆಂತೂ ಗುಡಿಗಳ್ದಾಗ ಹಾಡೋದು ಹತ್ತಿರ್ತಾವೆ. ಹಾಗಾಗಿ ವಾಯ್ಸ್ ಓವರ್ ಕೊಟ್ಟಿದ್ರಿ. ಅಡುಗೆ ಅಂತೂ ಇನ್ನು ಮಾಡ್ಬೇಕ್ರಿ. ಈಗ ಪಡ್ಡು ಮಾಡ್ಬೇಕಂತ ಹೇಳಿದ್ನಲ್ರಿ ನಾನು. ಸಾಂಬಾರಂತೂ ಮಾಡಿಲ್ಲ ರೀ ನಾ, ಆದ್ರೆ ಸಾಂಬಾರನ್ನು ಮಾಡಬೇಕು. ಮೊದಲಿಗೆ ನಾನು ಒಂದಿಷ್ಟು ಸಾಂಬಾರು ಮಾಡಿಟ್ಕೇಸಿಂದ ಹಿಂದ್ಗಡೆ ಪಡ್ಡು ಮಾಡಬೇಕು. ಯಾಕಂದ್ರೆ ನಮ್ಮ ಜಟ್ಟು ಅಂತೂ ದೌಡ ತಯಾರಾಗ್ಯಾನ್ರಿ ಸಾಲಿಗೆ ಹೋಗ್ಲಿಕ್ಕಂತೂ. ಪಡ್ಡು ಮಾಡಿದ್ಮೇಲೆ ಮತ್ತೊಂದಿಷ್ಟು ರೊಟ್ಟಿ ಮಾಡ್ಬೇಕ್ರಿ. ಯಾಕಂದ್ರೆ ನಮ್ಮ ಮುತ್ತೆ ಜಾಸ್ತಿ ಏನು ಈ ಪಡ್ಡದೇನು ತಿನ್ನಂಗಿಲ್ಲ ರೀ ಅವರು. ಈಗ ಮುಂಜಾನೆ ಹೊತ್ತಿನ ಒಂದು ಊಟ ಉಣ್ತಾರೆ, ಮತ್ತು ಹಿಂದ್ಗಡೆ ಮತ್ತೆ ಏನ್ರಿ ಒಂದಿಷ್ಟು ರೊಟ್ಟಿ ಅದು ಮಾಡ್ಬೇಕಲ್ಲ ತಿನ್ನ.
ಮೊದಲಿಗೆ ಒಂದಿಷ್ಟು ಚಟ್ನಿ ಮಾಡತ್ತೀನಿ ಪಡ್ಡಿನ ಕೂಡ. ಈಗ ಪಡ್ಡಂತೂ ಹೊರಗೆ ಮಾಡ್ತೀನಿ. ಇಲ್ಲಿ ಜಾಸ್ತಿ ಚಂದಾಗಿ ಪಡ್ಡು ಬರಂಗಿಲ್ಲ. ಕಾಟೇನು ಒಳಗಡೆ. ನಿತ್ಯ ಕಡ್ಡೆ ಮೇಲೆ ತೈದವಲ್ಲ. ಅಲ್ಲಿ ಅಪ್ಪು, ಅಲ್ಲಿ ಚಟ್ನಿ ರುಬ್ಬಿಟ್ಟು ನೋಡಿದ್ರಾಗ ತೋಪ, ಮಿಕ್ಸರ್ ಡಬ್ಬ ಇಟ್ಟು ನೋಡಿ ಅಲ್ಲಿ ಕಿವಿ ತಳಗ ಹೋಗು. ಇದಕ್ಕೆ ಈರುಳ್ಳಿ ಇಷ್ಟೇ ಹಾಕ್ಲತ್ತೀನಿ ನಾನು, ಮತ್ತೇನು ಹಾಕಿಲ್ಲ ಚಟ್ನಿಗೆ. ಒಂದಿಷ್ಟು ಮೆಣಸಿನ್ಕಾಯಿ ಮತ್ತು ಶೇಂಗದ ಕಾಳು ಮಿಕ್ಸರ್ಗೆ ಹಾಕಿದ್ದೀನಿ. ಮತ್ತು ಒಂದಿಷ್ಟು ಮೊಸರು ಹಾಕ್ಬೇಕ್ರಿ. ಅದಕ್ಕೆ ಮಾಡೀನಿ, ಮೊಸರು ಹಾಕ್ಲಾರ್ದೆ ಮಾಡಿದ್ದ. ಈಗ ಮೊಸರು ಹಾಕಿ ಮಾಡ್ಬೇಕಾಗತ್ತೆ ಸಾಂಬಾರು.
ಏನಪ್ಪ, ಚಟ್ನಿ ಏನಾರು ತೊಗೊಂಬಲ್ಲಿ.
ತೊಗೊಂಬರಪ್ಪ, ಮಿಕ್ಸರ್ ಡಬ್ಬ ಅರ್ಧ ಇಟ್ಟಿ ನೋಡಿ.
ಇದಕ್ಕೆ ಇನ್ನೊಂದಿಷ್ಟು ನೀರು ಹಾಕಿಬಿಡ್ತೀನಿ. ನೀರು ಹಾಕಿ ಒಂದಿಷ್ಟು ಮೊಸರು ಕುದ್ದು ತಣ್ಣಗಾದ್ಮೇಲೆ ಒಂದಿಷ್ಟು ಮೊಸರು ಮಿಕ್ಸ್ ಮಾಡಿಬಿಡ್ತೀನಿ. ಬನ್ನಿ ಬನ್ನಿ. ಮಳೆ ಅಂತೂ ಮ್ಯಾಲ ಚಾಲನೆ ಅದ ರೀ. ಹೊರಗೆ ಏನ್ರ ಅಡ್ಗೆ ಮಾಡ್ಬೇಕಂದ್ರಂತೂ ಎಲ್ಲ ಹೊರಗೆ ಹೋಗೋದು ಬರೋದಾದ್ರೆ ಪೂರ ಮಳೆ ಕಡೋನೆ ಎಲ್ಲರ ಅಷ್ಟು ಮಳೆ ಹೊಂಟದ ಹೊರಗೆ. ಅದಕ್ಕೆ ಪಡ್ಡು ಹೊರಗೆ ಮಾಡಿದ್ರೆ ಆಯ್ತು ಅಂತೇಳಿ ಸಾಂಬಾರ ಇಲ್ಲೇ ಮಾಡೋದೀಗ. ಜಟ್ಟೊಂದು ಇದು ಖಾಲಿ ಟೈಮ್ ಅಂತೂ ಆಗ್ಯದ್ರಿ ಭಾಳ ಈಗ. ಸಾಂಬಾರು ಅಂತೂ ರೆಡಿ ಆಗ್ಯದ್ರಿ. ಈಗ ಹೊರಗೆ ಹೋಗಿ ಪಡ್ಡು ಮಾಡ್ಬೇಕು. ಭಾಳ ಚಂದ ನೆನ್ಬಿಟ್ಟಾರ್ರಿ. ಯಾಕಂದ್ರೆ ನಿನ್ನೆ ಮುಂಜಾನೆ ತರ್ದಿಟ್ಟಿದ್ದೆ ಇದಕ್ಕೆ. ಈ ಥರ ಆಗ್ಬಿಟ್ಟದ್ರಿ. ಹಿಟ್ಟು ಭೀ ಒಂದು ಸ್ವಲ್ಪ ಹುಳಿ ಭೀ ಏರ್ಯಾದ್ರಿ. ಇದಕ್ಕೆ ಒಂದಿಷ್ಟು ಸೋಡಾ ಹಾಕೊಂಡ್ಬರ್ತೀನಿ ಇಲ್ಲೇ ಹೊರಗಂತೂ. ಹೊರಗೆ ಸೋಡಾದೇನು ಇಲ್ರಿ, ಅದಕ್ಕೆ ಇಲ್ಲೇ ಸೋಡಾ ಹಾಕೊಂಡ್ಬರ್ತೀನಿ.
ಚಪ್ಪಲಿ ಹಾಕೊಂಡು ಹೋಗ್ತೀನಿ.
ಕಾಲು ತೆಗಿ. ಹಾಕಲಿ ಹಂಚ್ಕೆ. ಕಾಯ್ದಿಲ್ಲ ಈ ಕಡೆ ದಿನ.
ಆಯ್ತಾಕಿನ್ ಸಣ್ಣ ನಮಕಿದ್ದಿ ಸಣ್ಣ.
ನೀವು ಮೂರು ಕಾಯ್ದು, ನಾಲ್ಕು ಕಾಯ್ದಿಲ್ಲ ಹಂಚು. ಉರಿ ಅದು ಸ್ವಲ್ಪ ಹತ್ತಲಾಗ್ಯದಲ್ಲ. ದಮ್ ದಮ್ಮ ಹಂಗೆ ಬಿಡ ಪಾಪ್ಯ.
ಪಾಪ್ಯ ಪಾಪೆ ನಾ ಇದ್ದೀನಿ.
ನೀ ಇದ್ದಿಲ್ಲಪ್ಪ ಪಾಪೆ.
ಕನ್ನಡ.
ಪಾಪೆ ನೀ ಇದ್ದಿ ಗೊತ್ತೇ ಇದ್ದಿಲ್ಲ ನಮ್ಗೆ.
ಕನ್ನಡ ಹೋಗ್ಲಿಕ್ಕೆ.
ನಾ ಇದ್ದಿಲ್ಲ. ವಾ, ಸೆಕೆಂಡ್ ಬಿಡಿಕೆ.
ಅದು ಸಾಂಬಾರು ಮಾಡಿಟ್ಟಂತೂ ಭಾಳಷ್ಟು ಹೊತ್ತು ಆಗಿತ್ತು ರೀ. ತಣ್ಣಗಾಗಿತ್ತು ಸಾಂಬಾರು. ಯಾಕಂದ್ರೆ ಬಿಸಿ ಇರೋದ್ರಾಗ ಮೊಸ್ರು ಹಾಕಿದ್ರಂತೂ ಒಡೊಡಕ್ಕೆ ರೀ. ಅದಕ್ಕಾಗಿ ಈಗ ಸಾಂಬಾರು ತಣ್ಣಗಾಗಿತ್ತು. ಅದಕ್ಕೆ ಒಂದು ಪಾಕಿಟ, ಅಂದ್ರೆ ದೊಡ್ಡ ಪಾಕಿಟ್ ಅದು, ಒಂದು ಪಾಕಿಟ್ ಮೊಸರು ಮಿಕ್ಸ್ ಮಾಡೀನಿ.
ಹೋರ್ ಹೋರ್. ಪಾಪೆ ತಾಟ.
ಜಟುಂದು ಗೌಡೊಂದು ಅಂತೂ ಊಟ ಆಯ್ತು ರೀ. ಊಟ ಆದಮೇಲೆ ಇಬ್ಬರು ಟಿಫನ್ ಕಟ್ಕೊಂಡು ಸಾಲಿಗೆ ಹೊಂಟಿದ್ರು. ಸಾಲಿಗಂತೂ ಲೇಟ್ ಆಯ್ತು ಅಂತ ಹೇಳಿ ಕೇಸಿಂದ ದೌಡ ಹೊಲತ್ತಿದ್ರಿ. ಟೈಮ್ 9:30 ಆಗಿತ್ತು.
ಹತ್ರ ತೆರಲಿಗದ ನಾನು ಇಲ್ಲಿ ಹೋಗು.
ಪಾಪ್ಯಾ, ಅಣ್ಣನ ಕೈ ಹಿಡಿ. ಗೌಡು, ಅಲ್ಲಿ ಕಾಲು ಕೆಸರು ಜರಿತಾ ನೋಡಿ ಅಂತನೀಗ. ಕೈ ಹಿಡ್ಕೊಂಡು ಟಿಫನ್ ಅವ ಈ ಕೈಲಿ. ಜಟಾಲ ಕಾಲು ತಕೋರಿ.
ಜಟ್ಟುಗೌಡು ಅಂತೂ ಸಾಲಿಗೆ ಹೋದ್ರಿ. ಅವ್ರು ಹೋದ್ಮೇಲೆ ಇನ್ನೊಂದಿಷ್ಟು ಪಡ್ ಮಾಡೋದಿತ್ತು. ಅದಕ್ಕೆ ಇದಿಟ್ಟು ಪಡ್ ಮಾಡ್ಕೇಸಿಂದ ಇನ್ನೊಂದಿಷ್ಟು ರೊಟ್ಟಿ.
ಸ್ವಲ್ಪ ಸೈಡಿಗೆ ನಿಂದ್ರು. ಇದು ಹೆಂಗೆ ಕುದಿಸಿದ?
ಮಾಡೋದಂತ ಆಯ್ತ್ರಿ. ಹುಡುಗರೆಲ್ಲ ಸಾಲಿಗೆ ಹೋದ್ರು ಊಟ ಮಾಡಿ, ಇನ್ನು ನಾವು ಊಟ ಮಾಡಬೇಕು.
ಸಾಂಬಾರ್ಕ ಹಿಂದ್ರಗಡೆ ಮೊಸರು ಕಲಸಿದ್ರೆ ನಾನು, ಅದಕ್ಕೆ ಒಂದು ಸ್ವಲ್ಪ ಬೆಳ್ಳಗೆ ಕಾಣತ್ತದ ಸಾಂಬಾರಂತೂ.